ಎಲ್ಲರಿಗೂ ನಮಸ್ತೆ. ನಾನು ನಿಮ್ಮ ಗೀತಾ ನಿಂಗನಗೌಡ್. Welcome to Geetha Ninganagoud YouTube channel. So ಮತ್ತೊಂದು ವಿಷಯದೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿ ಆಗ್ತಾ ಇದ್ದೀನಿ. ಸೊ ಪ್ರತಿಯೊಂದು ಮಾಹಿತಿಯನ್ನು ಹೇಳಬೇಕಾದ್ರೆ ಭಾಳ ಖುಷಿ ಆಗ್ತೈತಿ. ಯಾಕಂತ ಹೇಳಿದ್ರೆ ಹೇಳ್ತಕ್ಕಂಥ ಮಾಹಿತಿಯನ್ನು ಭಾಳ ಚೆನ್ನಾಗಿ ಸ್ವೀಕಾರ ಮಾಡ್ತೀರಿ. ಸೊ ಅಷ್ಟೇ ಚೆನ್ನಾಗಿ ಸಪೋರ್ಟನ್ನು ಮಾಡ್ತಾ ಇದ್ದೀರಿ. ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ, ಸೊ ಇವತ್ತು ಏನಪ್ಪ ಅಂತ ಹೇಳಿದ್ರೆ, ನಮ್ಮ ಒಂದು ಸವಣೂರಲ್ಲಿ ನೋಡ್ರಿ ಸಂಗೀತ ಕಾರ್ಯಕ್ರಮ ಆಯೋಜನೆ ಮಾಡ್ಕೊಂಡಿದ್ದಾರೆ. ಸೊ ಇವತ್ತೇ ಇರೋದ್ರಿಂದ ಇವತ್ತಿಂದ ಸ್ಟಾರ್ಟ್ ಆಕೈತಿ. ಸುಮಾರು ನೋಡ್ರಿ 27/9/2024ರಿಂದ ಏನಾಕೈತಿ ಅಂದ್ರೆ ಇಲ್ಲಿ ಈ ಒಂದು ಸಂಗೀತ ಕಾರ್ಯಕ್ರಮ ಕೆಲವೇ ದಿನಗಳವರೆಗೆ ಜರುಗ್ತಕ್ಕಂಥದ್ದು. ಸೊ ಅದಕ್ಕಾಗಿ ನೋಡ್ರಿ, ಸಂಗೀತ ಅಂದರೆ ಯಾರಿಗೂ ಇಷ್ಟ ಇಲ್ಲ, ಯಾರಿಗೂ ಇಷ್ಟ ಇಲ್ಲ ಹೇಳ್ರಿ? ಎಲ್ಲರಿಗೂ ಸಂಗೀತ ಅಂದರೆ ಬಹಳ ಇಷ್ಟ. ಸೊ ಅದಕ್ಕಾಗಿ ಹಾಡು ಅಂದ್ರೆ ನಾವು ಗುನುಗ್ತಿರ್ತೇವೆ. ಸೊ ಭಾಳ ಖುಷಿಯಾದಾಗ, ಭಾಳ ದುಃಖ ಆದಾಗ ಹಾಡುಗಳನ್ನು ಹಾಡ್ತೇವೆ. ಸೊ ಅಂಥ ಹಾಡುಗಳನ್ನು ನಾವು ಕೇಳೋದ್ರಿಂದ, ನಮ್ಮ ಒಂದು ಗಾಯಕರ ಮೂಲಕ ಅಂಥ ಹಾಡುಗಳನ್ನು ನಾವು ಕೇಳೋದ್ರಿಂದ ಭಾಳ ಅಂದ್ರೆ ಮನಸ್ಸಿಗೆ ಭಾಳ ಖುಷಿ ಆಗ್ತೈತಿ. ಸೊ ಹಾಗಾದ್ರೆ ನಾವು ಈ ಒಂದು ಹಾಡುಗಳನ್ನು ಕೇಳಬೇಕಂತ ಹೇಳಿದ್ರೆ ಎಲ್ಲಪ್ಪ ಅಂತ ಹೇಳಿದ್ರೆ, ಈ ಒಂದು ಸಂಗೀತ ಕಾರ್ಯಕ್ರಮಕ್ಕೆ ಹೋಗಬೇಕಾಗಿಲ್ಲ, ಅಂದ್ರೆ ದೊಡ್ಡ ದೊಡ್ಡ ಸಂಗೀತ ಕಾರ್ಯಕ್ರಮಕ್ಕೆ ಹೋಗಬೇಕಾಗಿಲ್ಲ, ನಮಗೆ ಹೋಗ್ಲಿಕ್ಕೂ ಆಗೋದಿಲ್ಲ ಅನ್ನೋರಿಗೆ ಬೆಸ್ಟ್ ಆಗಿರ್ತಕ್ಕಂಥ ನಮ್ಮೂರಲ್ಲಿ ನಮಗಾಗಿನೇ ಏನು ಮಾಡಿದ್ದಾರೆ ಅಂದ್ರೆ ಈ ಒಂದು ಜೂನಿಯರ್ ಆರ್ಟಿಸ್ಟ್ಗಳಿಂದ, ಈ ಒಂದು ಸಿಂಗರ್ಸ್ಗಳಿಂದ ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ಹಾಗಾದರೆ ಆ ಒಂದು ಕಾರ್ಯಕ್ರಮಕ್ಕೆ ಯಾರ್ಯಾರು ಬರ್ತಾ ಇದ್ದಾರೆ, ಯಾರು ಆಯೋಜನೆ ಮಾಡಿದ್ದಾರೆ, ಕಾರ್ಯಕ್ರಮ ಎಲ್ಲಿ ನಡೀತೈತಿ ಅಂತಕ್ಕಂಥ ಮಾಹಿತಿಯನ್ನು ನಿಮ್ಗೆ ನಾನು ಇವಾಗ ಹೇಳ್ತೀನಿ. ಕನ್ನಡ ಹಾಗೂ ಹಿಂದಿ ಕಲಾವಿದರಿಂದ ನೋಡ್ರಿ, ಕನ್ನಡ ಭಾಷೆ ಕಲಾವಿದರಾಗಿರ್ಬೋದು, ಜೊತೆಗೆ ಹಿಂದಿ ಭಾಷೆ ಕಲಾವಿದರಾಗಿರ್ಬೋದು, ಇವರೆಲ್ಲರೂ ಸೇರಿ ಏನು ಮಾಡ್ತಾ ಇದ್ದಾರೆ, ಇಲ್ಲಿ ನಮ್ಮ ಒಂದು ಸವಣೂರಲ್ಲಿ ಏನು ಮಾಡ್ತಿದ್ದಾರೆ, ನಮ್ಮನ್ನು ರಂಜಿಸ್ಲಿಕ್ಕೆ, ನಮಗೆ ಒಂದು ಸಂಗೀತ ಸುಧೆಯನ್ನು ಹರಿಸ್ಲಿಕ್ಕೆ ಬರ್ತಿದ್ದಾರೆ. ಸೊ ಸವಣೂರಿನಲ್ಲಿ ಹಾಸ್ಯ ರಸಮಂಜರಿ ಕಾರ್ಯಕ್ರಮ. ಹಾಗಾದ್ರೆ ಯಾರ್ಯಾರು ಬರ್ತಿದ್ದಾರೆ? ಮೊಹಮ್ಮದ್ ರಫಿ, ಜೂನಿಯರ್ ರಫಿ ಅಂತ ಹೇಳಿ ಪುಣೆಯಿಂದ ಬರ್ತಿದ್ದಾರೆ. ಡ್ಯಾನ್ಸರ್ ಅಂಕಿತಾ ಗುಲ್ಬರ್ಗದಿಂದ ಬರ್ತಿದ್ದಾರೆ. ನೆಕ್ಸ್ಟು ಐಶ್ವರ್ಯ ಭಟ್, ಮಲೆನಾಡಿನ ಗಾಯಕಿ ಐಶ್ವರ್ಯ ಭಟ್ ಅವ್ರು ಬರ್ತಿದ್ದಾರೆ. ನಮ್ಮ TV winner super singer Mamata Annigeri ನೋಡ್ರಿ. ಇವರೆಲ್ಲರೂ ಏನು ಮಾಡ್ತಿದ್ದಾರೆ ಅಂತಂದ್ರೆ ನಮ್ಮನ್ನು ರಂಜಿಸ್ಲಿಕ್ಕೆ, ನಮಗಾಗಿ ಹಾಡನ್ನು ಹಾಡಲಿಕ್ಕೆ ಬರ್ತಿದ್ದಾರೆ. ಜೊತೆಗೆ ಜೂನಿಯರ್ SPB ನೋಡ್ರಿ, SP Balasubrahmanyam, junior SPB ಅಂತಲೇ ಕರಿತೀವಿ, ಶಿವಯೋಗಿ ಹಾವೇರಿ ಅಂತಕ್ಕಂಥವ್ರು. ಇನ್ನು ಗಣೇಶ್ ಅರಳಿಕಟ್ಟಿ ಜಾನಪದ ಗಾಯಕರು, ಜನಪದ ಒಂದು ಹಾಡುಗಳನ್ನು ಹಾಡ್ತಕ್ಕಂಥ ಕಲಾವಿದರು. ಇನ್ನು ಪ್ರಸಿದ್ಧ ದಾವಣಗೆರೆ ಮಿಮಿಕ್ರಿ ಕಲಾವಿದ ನೋಡ್ರಿ, ಇಮಿಟೇಟ್ ಮಾಡ್ತಕ್ಕಂಥವ್ರು, ಬಹಳ ಖುಷಿ ಆಗ್ತೈತಿ ಇಂಥವ್ರು ನೋಡಿದ್ರೆ. ಸೊ ಮಿಮಿಕ್ರಿಯನ್ನು ಮಾಡ್ತಕ್ಕಂಥವ್ರು. ಇನ್ನು ಸಂತೋಷ್ ಅರಳಿಕಟ್ಟಿ ಯುವ ಗಾಯಕರು ನೋಡ್ರಿ, ಸಂತೋಷ್ ಅರಳಿಕಟ್ಟಿ ಅಂತೇಳಿ ಯುವ ಗಾಯಕರು. ಇವರೆಲ್ಲರೂ ಸೇರಿ ಏನು ಮಾಡ್ತಾ ಇದ್ದಾರೆ, ನಮ್ಮ ಒಂದು ಸವಣೂರಿನಲ್ಲಿ ಅಂದ್ರೆ ಈ ಒಂದು ರಸಮಂಜರಿ ಕಾರ್ಯಕ್ರಮವನ್ನು ಆಯೋಜಿಸಲಿಕ್ಕೆ ಬರ್ತಾ ಇದ್ದಾರೆ. ಹಾಗಾದ್ರೆ ಕೆಲವೇ ಕೆಲವು ದಿನಗಳು ಮಾತ್ರ ನೋಡ್ರಿ, 27/9/24ರಿಂದ ಪ್ರಾರಂಭ ಆಗ್ತೈತಿ. ಇಂತಿಷ್ಟು ದಿನ ಅಂಥೇಳಿ ಅವರೇನು ಹೇಳಿಲ್ಲ. ಸೊ ಚೆನ್ನಾಗಿ ಮೂವ್ ಆಯಿತು ಅಂತ ಹೇಳಿದ್ರೆ ಕಂಟಿನ್ಯೂ ಮಾಡ್ಬೋದು ಮೇ ಬಿ. ಸೊ ಅದಕ್ಕಾಗಿ ಎಲ್ಲಿ ನಡೀತೈತಿ ಕಾರ್ಯಕ್ರಮ ಅಂತ ಹೇಳಿದ್ರೆ ಸವಣೂರಿನ ಸಿದ್ಧಲಿಂಗೇಶ್ವರ ಟಾಕೀಸ್ ಒಂದು ಅಲ್ಲಿ ಅಂದರೆ ಜರುಗತಕ್ಕಂಥದ್ದು ಶ್ರೀ ಸಿದ್ಧಲಿಂಗೇಶ್ವರ ಟಾಕೀಸ್, ನಮಗೆಲ್ಲ ಗೊತ್ತಿರ್ತಕ್ಕಂಥ ಸವಣೂರಿನಲ್ಲಿ ಆ ಒಂದು ಟಾಕೀಸ್ ಇರ್ತಕ್ಕಂಥದ್ದು. ಸೊ ಅಲ್ಲಿ ಏನಾಗೈತಿ ಅಂದ್ರೆ ಈ ಒಂದು ಹಾಸ್ಯ ರಸಮಂಜರಿ ಕಾರ್ಯಕ್ರಮ ಜರುಗ್ತೈತಿ. ಸೊ ಅಫ್ಜಲ್ ಅಹ್ಮದ್ ಮಕಾಂದಾರ್, ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದ್ರೆ ಇವರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು ಅಂತ ಹೇಳಿ ನಿಮ್ಮ ಕಾಂಟ್ಯಾಕ್ಟ್ ನಂಬರನ್ನು ಕೊಟ್ಟಿರ್ತಕ್ಕಂಥದ್ದು. ಸೊ ಅದನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೇನೆ. ಹಾಗಾದ್ರೆ ಇದು ಒಂದು ಶೋ ಟೈಮಿಂಗ್ಸ್ ಏನೇನಪ್ಪ, ಯಾವಾಗ ಇದು ಕಾರ್ಯಕ್ರಮ ಸ್ಟಾರ್ಟ್ ಆಕೈತಿ, ನಾವು ಯಾವಾಗ ಹೋಗಬೇಕು ಅಂತಕ್ಕಂಥದ್ದು. ನೋಡ್ರಿ, ಸಂಜೆ 6ರಿಂದ 9ರವರೆಗೆ, 9ರಿಂದ 12ರವರೆಗೆ. ನೋಡ್ರಿ, ಪ್ರತಿ ದಿನಾನೂ ಈವ್ನಿಂಗ್ ಶೋಸ್ ಇರ್ತಾವು. 6ರಿಂದ 9 ಗಂಟೆ, 9ರಿಂದ 12 ಗಂಟೆ ತನಕ ಎರಡು ಅವ್ರೇನು ಮಾಡ್ತಾರೆ, ಇಲ್ಲಿ ಕಾರ್ಯಕ್ರಮಗಳನ್ನು ಪ್ರತಿದಿನ ನಡೆಸ್ಕೊಡ್ತಾರೆ. ಸೊ ಸಂಗೀತ ಪ್ರಿಯರು, ಹಾಸ್ಯವನ್ನು ಏನಪ್ಪ ಅಂದ್ರೆ ಇಷ್ಟಪಡ್ತಕ್ಕಂಥವ್ರು, ಸಂಗೀತವನ್ನು ಆರಾಧನೆ ಮಾಡೋರು ಎಲ್ಲರೂ ಸಹಿತ ಹೋಗಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿರಿ ಅಂತ ಹೇಳ್ತಾ ಇದ್ದೀನಿ. ಸೊ ನಮ್ಮ ಸವಣೂರಿನ ಸುತ್ತಮುತ್ತಲಿರ್ತಕ್ಕಂಥ ಎಲ್ಲ ಒಂದು ಸಂಗೀತ ಪ್ರೇಮಿಗಳಿಗೂ ಸಹಿತ ಇದು ಒಂದು ಹಬ್ಬದ ವಾತಾವರಣ. ಸೊ ಎಲ್ಲರೂ ಹೋಗಿ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಿರ್ವಹಿಸ್ರಿ ಅಂತ ಹೇಳ್ತಾ, ಈ ಒಂದು ಕಾರ್ಯಕ್ರಮದ ಎಲ್ಲ ಒಂದು ಡೀಟೇಲ್ಸನ್ನು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೇನೆ. ಸೊ ಹೋಗಿ ಎಂಜಾಯ್ ಮಾಡಿ ಅಂತ ಹೇಳ್ತಾ, ಮತ್ತೊಂದು ವಿಷಯದೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ತೆ.